ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಮ್ಮ ಚಾನಲ್ ನೇಮ್ ಬಂದು Poornima Ingaligi Queen's Beauty Zone ಅಂತ ಅಂತ ಇದೆ. ನಮ್ಮ ಚಾನಲ್ನಲ್ಲಿ ಬ್ಯೂಟಿ ಫಾರ್ ಪಾರ್ಲರ್ ಕೋರ್ಸ್ ವಿಡಿಯೋಸ್ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಸಿಕ್ಸ್ ವಿಡಿಯೋಸ್ ನಾನು ಅಪ್ಲೋಡ್ ಮಾಡಿದ್ದೀನಿ. ಎವ್ರಿ ಸ್ಯಾಟರ್ಡೆ ಸಂಡೇ ನಾನು ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮ್, ಆಲ್ರೆ- ಇವಾಗ ಸ್ಟಾರ್ಟ್ ಮಾಡಿ ನಾನು ತ್ರೀ ವೀಕ್ಸ್ ಆಯ್ತು. ತ್ರೀ ವೀಕ್ಸ್ನಲ್ಲಿ ಸಿಕ್ಸ್ ಕ್ಲಾಸಸ್ ನಾನು ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋಸ್ನಲ್ಲಿ ಬ- ಬಂದು ಐಬ್ರೋ ಥ್ರೆಡ್ಡಿಂಗ್ ಥಿಯರಿ ಮತ್ತೆ ಪ್ರಾಕ್ಟಿಕಲ್, ವ್ಯಾಕ್ಸಿಂಗ್ ಥಿಯರಿ ಮತ್ತೆ ಪ್ರಾಕ್ಟಿಕಲ್, ಮತ್ತೆ ಲೆಗ್ಸ್ ವ್ಯಾಕ್ಸ್, ಫೇಸ್ ವ್ಯಾಕ್ಸ್. ಮತ್ತೆ ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸ್ಯಾಟರ್ಡೆ ಅಲ್ವಾ ನಿನ್ನೆ? ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ನಾನು ಬ್ಲೀಚಿಂಗ್ ಥಿಯರಿ ಕಂಪ್ಲೀಟ್ ಆಗಿ ಆ, ಆ, ಹೇಳಿದ್ದೀನಿ. ಆ, ಇನ್ನ ಯಾರಾದ್ರೂ ಆ ವಿಡಿಯೋಸ್ ನೋಡಿಲ್ಲ ಅಂದ್ರೆ ಆ ವಿಡಿಯೋಸ್ ಕೂಡ ನೋಡಿ ನೀವು. ಯಾಕಂದ್ರೆ ಆ, ಒಂದೊಂದಾಗಿ ಕಂಪ್ಲೀಟ್ ಆಗಿ ನಾವು ತಿಳ್ಕೊಂತ ಹೋದ್ರೆ ಕಂಪ್ಲೀಟ್ ಆಗಿ ಎಲ್ಲ ಅರ್ಥ ಆಗ್ತಾ ಹೋಗ್ತೈತಿ. ಹಾಗಾಗಿ ಈ ವಿಡಿಯೋ ಕಂಪ್ಲೀಟ್ ಆಗಿದ ತಕ್ಷಣ ಆ ವಿಡಿಯೋನ ಸರ್ಚ್ ಮಾಡಿದ್ರೆ ನಿಮಗೆ ಆ, ಆ ವಿಡಿಯೋನ ಕೂಡ ನೀವು ನೋಡ್ಬೋದು. ಆ, ಆ, ನಿಮ್ಗೆ ಏನಾದ್ರೂ ನೋಟ್ಸ್ ಮಾಡ್ಬೇಕಂದ್ರೂ ಕೂಡ ನೋಟ್ಸ್ ಮಾಡ್ಲಿಕ್ಕೂ ಈಸಿ ಆಗುತ್ತೆ. ಯಾಕಂದ್ರೆ ನಾನು ಆ, ಬರ್ಸಿಲ್ಲ, ಬಟ್ ಪಾಯಿಂಟ್ ಟು ಪಾಯಿಂಟ್ ಒಂದೊಂದಾಗಿ one point one number one point number two ಅಂತ ಎಲ್ಲ ಕಂಪ್ಲೀಟ್ ಆಗಿ ಅದರಲ್ಲಿ ಹೇಳ್ತಾ ಹೋಗಿದ್ದೀನಿ. ಮತ್ತೆ ವ್ಯಾಕ್ಸಿಂಗ್ ಮಾಡ್ಬೇಕಂದ್ರೆ ಯಾವ ತರ ಮಾಡ್ಬೇಕು, ರೂಟ್ ಯಾವ ತರ ಚೆಕ್ ಮಾಡ್ಕೋಬೇಕು, ಸ್ಟ್ರಿಪ್ಸ್ ಯಾವ ತರ ಇಟ್ಕೋಬೇಕು, ಮತ್ತೆ ಕ್ರೀಮ್ ವ್ಯಾಕ್ಸಿಂಗ್ ಜೆಲ್ ಇರುತ್ತಲ್ಲ, ಅದನ್ನ ಎಷ್ಟು ಬಿಸಿ ಮಾಡ್ಕೋಬೇಕು, ಯಾವ ತರ ನಾವು ಪ್ರಿಕಾಷನ್ಸ್ ತಗೋಬೇಕು, ಇದನ್ನೆಲ್ಲ ಕಂಪ್ಲೀಟ್ ಆಗಿ ಹೇಳಿದೀನಿ. ಮತ್ತೆ ಥ್ರೆಡ್ಡಿಂಗ್ ನಲ್ಲಿನೂ ಅಷ್ಟೇ, ಆ, ಯಾವ್ದು ಥ್ರೆಡ್ ತಗೋಬೇಕು, ಯಾವ ಬ್ರ್ಯಾಂಡ್ ಥ್ರೆಡ್ ತಗೋಬೇಕು, ಮತ್ತೆ ಅದನ್ನ ಹೆಂಗ್ ಯಾವ ತರ ಪ್ರಾಕ್ಟೀಸ್ ಮಾಡ್ಕೋಬೇಕು, ಆ, ಅದನ್ನ ಹ್ಯಾಂಡಲ್ ಯಾವ ತರ ಮಾಡ್ಬೇಕು ಥ್ರೆಡ್, ಮತ್ತೆ ಆ, ಅದ್ರದ್ದು ಐಬ್ರೋ ಶೇಪ್ಸ್ ಯಾವ ಯಾವ ತರ ಇರುತ್ತೆ, ಇದನ್ನೆಲ್ಲ ಕಂಪ್ಲೀಟ್ ಆಗಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಇವತ್ತಿನ ಈ ಕ್ಲಾಸ್ನಲ್ಲಿ ನಾನು ಆ, ನಿನ್ನೆ ಬಂದು wax sorry bleaching theory complete ಆಯ್ತು. ಇವತ್ತಿನ ವಿಡಿಯೋದಲ್ಲಿ ಬ್ಲೀಚಿಂಗ್ ಪ್ರಾಕ್ಟಿಕಲ್ ಆಗಿ ತೋರಿಸ್ತಾ ಇದ್ದೀನಿ. ಇವತ್ತಿನ ಕ್ಲಾಸ್ನಲ್ಲಿ ಇವಾಗ ಇವಾಗ ನಾವು ಬ್ಲೀಚಿಗೆ ಬ್ಲೀಚ್ ಮಾಡ್ಬೇಕಂದ್ರೆ ಬ್ಲೀಚಿಗೆ ಏನೇನ್ ವಸ್ತುಗಳು ಬೇಕು ಅನ್ನೋದನ್ನ ನಾನು ಫಸ್ಟ್ ನಿಮಗೆ ಹೇಳ್ತೀನಿ. ಅದಾದ್ಮೇಲೆ ನಾನು ಬ್ಲೀಚಿಂಗ್ ಪ್ರಾಕ್ಟಿಕಲ್ ಆಗಿ ನಿಮಗೆ ತೋರಿಸ್ತೀನಿ. ಬ್ಲೀಚ್ ಮಾಡ್ಬೇಕಂದ್ರೆ ನಮಗೆ ಬೇಕಾಗಿರೋದು ಫಸ್ಟ್ ಬ್ಲೀಚ್ದು ಒಂದು ಡಬ್ಬ ಬರುತ್ತೆ. ಗೋಲ್ಡ್ ಬ್ಲೀಚ್ ಆಗ್ಲಿ, ಆಮೇಲೆ ಆ, ಬೇರೆ ಬೇರೆ ಕಂಪ್ನಿ ಬರುತ್ತೆ, ಓಝೋನ್ ಕಂಪ್ನಿದು, ಆ ತರದ್ದು ಆ- ಆ ತರದ್ದು ನಮಗೆ ಬ್ಲೀಚ್ದು ಡಬ್ಬ ಬೇಕಾಗುತ್ತೆ. ಅದಾದ್ಮೇಲೆ ಒಂದು ಬೌಲ್ನಲ್ಲಿ ನೀರು, ಒಂದು ಸ್ಪಾಂಜು, ಇಷ್ಟೇ ನಮಗೆ ಬೇಕಾಗಿರೋ ವಸ್ತುಗಳು. ಮತ್ತೆ ಇನ್ನೇನು ಜಾಸ್ತಿ ಬೇಕಾಗಂಗಿಲ್ಲ ಬ್ಲೀಚ್ ಮಾಡ್ಲಿಕ್ಕೆ. ಮತ್ತೆ ಕ್ಲಿನ್ಸಿಂಗ್ ಮಿಲ್ಕ್ ಕ್ಲಿನ್ಸಿಂಗ್ ಮಿಲ್ಕ್ ಬೇಕಾಗುತ್ತೆ. ಫಸ್ಟ್ ನಾವು ಕ್ಲಿನ್ಸಿಂಗ್ ಮಾಡ್ಕೊಂಡು ಆಮೇಲೆ ಕ್ಲೀನ್ ಮಾಡಿ ಅದಾದ್ಮೇಲೆ ಬ್ಲೀಚ್ ಹಾಕ್ಬೇಕು. ಹಾಗಾಗಿ ಕ್ಲಿನ್ಸಿಂಗ್ ಮಿಲ್ಕ್, ಬ್ಲೀಚಿಂಗ್ದು ಇದು ಬೇಕು, ಕ್ರೀಮ್ ಬೇಕು, ಮತ್ತೆ ಆಕ್ಟಿವೇಟರ್ ಬೇಕು, ಮತ್ತೆ ಒಂದ್ ಬೌಲ್ ಬೇಕು, ಒಂದ್ ಸ್ವಲ್ಪ ನೀರ್ ಬೇಕು. ಇಷ್ಟೇ ಬೇಕಾಗುತ್ತೆ ಬ್ಲೀಚ್ ಮಾಡ್ಲಿಕ್ಕೆ. ಆ, ಇವಾಗ ನಾವು ಬ್ಲೀಚಿಂಗ್ದು ಯಾವ ತರ ಮಾಡ್ಬೇಕು ಅನ್ನೋದನ್ನ ನಾವು ಪ್ರಾಕ್ಟಿಕಲ್ ಆಗಿ ನೋಡ್ಕೊಂಡ್ ಬರೋಣ. ನೆಕ್ಸ್ಟ್ ಮತ್ತೆ ನೆಕ್ಸ್ಟ್ ಕ್ಲಾಸ್ನಲ್ಲಿ ಬಂದು ನಾನು ನಿಮಗೆ ಮ್, ಅದೇ ಬ್ಲೀಚಿಂಗ್ ಇವತ್ತು ಹ್ಯಾಂಡ್ಸ್ ಮೇಲೆ ತೋರಿಸ್ತಾ ಇದ್ದೀನಿ. ಮತ್ತೆ ಆಮೇಲೆ ಫೇಸ್ ಮೇಲೆ ಯಾವ ತರ ಹಾಕ್ಬೇಕಂದ್ರೆ ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾನು ನಿಮಗೆ ಆ, ತೋರಿಸ್ತೀನಿ.
ಇವತ್ತು ನಾನು ಬ್ಲೀಚ್ ತೋರಿಸ್ತಾ ಇದ್ದೇನೆ ನಿಮಗೆ. ಬ್ಲೀಚ್ ಮಾಡೋದಕ್ಕಿಂತ ಮೊದಲು ಫಸ್ಟ್ ಒಂದು ಟವಲ್ ನಾನು ಈ ತರ ಹಾಕೊಂತ ಇದ್ದೀನಿ, ಯಾಕಂದ್ರೆ ಕ್ರೀಮ್ ಚೆಲ್ಲೋದಾಗ್ಲಿ ಆ ತರ ಏನೋ ಆಗ್ಬಾರ್ದು ಅಂತ ಹೇಳಿ. ಫಸ್ಟ್ ಈ ಟವಲ್ ಈ ತರ ಹಿಂಗ್ ಹಾಕೊಂಡು ನಾನು ಇವಾಗ ನಿಮಗೆ ಯಾವ ತರ ಟೆಸ್ಟ್ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೇನೆ. ಮೊದಲು ಇದನ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ ಇವತ್ತು. ಗೋಲ್ಡ್ ಬ್ಲೀಚ್ ಇದು ಇನ್ಸ್ಟೆಂಟ್ ಗ್ಲೋ ಗೋಲ್ಡ್ ಗ್ಲೋ ಇರುತ್ತೆ ಇದರಲ್ಲಿ. ಓಝೋನ್ ಕಂಪ್ನಿದು ಇದು ಬಂದು ಓಝೋನ್ ಕಂಪ್ನಿದು. ಇದನ್ನ ನಾನು ಇವತ್ತು ಯೂಸ್ ಮಾಡ್ತಾ ಇದ್ದೀನಿ ಬ್ಲೀಚ್ ನಲ್ಲಿ. ಇಂಥದೊಂದು ಚಿಕ್ಕದೊಂದು ಸ್ಪ್ಯಾಚುಲ ಇದ್ರಲ್ಲೇ ಬಂದಿರುತ್ತೆ ಆಲ್ರೆಡಿ, ಅದನ್ನೇ ಆದ್ರೂ ತಗೋಬಹುದು, ಇಲ್ಲಾಂದ್ರೆ ಬೇರೆ ನಮ್ಮ ಪಾರ್ಲರ್ನಲ್ಲಿ ಇರುತ್ತಲ್ಲ ಆ ತರ ಸ್ಪ್ಯಾಚುಲ ಆದ್ರೂ ತಗೋಬಹುದು. ಫಸ್ಟ್ ನಾವು ಟೆಸ್ಟ್ ಮಾಡ್ಬೇಕು ಅಂದ್ರೆ ಒಂದ್ ಸ್ವಲ್ಪನೇ ಸ್ವಲ್ಪ ಒಂದಿಷ್ಟು ಒಂದು ಕಾಲ್ ಸ್ಪೂನ್ ಅಷ್ಟು ಫಸ್ಟ್ ಒಂದು ಬೌಲ್ ನಲ್ಲಿ ನಾವು ಒಂದ್ ಸ್ವಲ್ಪ ಈ ತರ ಕ್ರೀಮ್ ಹಾಕೋಬೇಕು. ಇದು ಬ್ಲೀಚಿಂಗ್ ಕ್ರೀಮು. ಇದನ್ನ ಫಸ್ಟ್ ಹಾಕೊಂಡು ಇದಾದ್ಮೇಲೆ ಇದಕ್ಕ ಆಕ್ಟಿವೇಟರ್ ನಾವ್ ಇವಾಗ ಮಿಕ್ಸ್ ಮಾಡ್ಬೇಕು. ಇದು ಆಕ್ಟಿವೇಟರ್ ಇದ್ರಲ್ಲೇನೆ ಬಂದಿರುತ್ತೆ. ಇದು ಈ ಬಾಕ್ಸ್ ನಲ್ಲಿನೇ ಈ ತರ ಬಾಕ್ಸ್ ಬಂದಿದೆ. ಈ ಬಾಕ್ಸ್ ನಲ್ಲಿ ಬ್ಲೀಚ್ ಇದು ಕ್ರೀಮು ಮತ್ತೆ ಈ ತರ ಆಕ್ಟಿವೇಟರ್ ಎರಡೂ ಬಂದಿದೆ. ಇವಾಗ ಇಷ್ಟೇ ಇಷ್ಟು ಕ್ರೀಮ್ ತಗೊಂಡಿರೋದು ನಾನು. ಇದಕ್ಕೆ ನಾವು ಎಷ್ಟು ಹಾಕ್ಬೇಕು ಅಂತಂದ್ರೆ ಇದನ್ನ ಇವೆರಡು ಬೆರಳು ಸೇರಿಸಿದ್ರೆ ಚುಟುಕಿ ಅಂತಾರೆ, ಇಲ್ಲಾಂದ್ರೆ ಪಿಂಚ್ ಅಂತಾರೆ. ಅದನ್ನ ಆ ತರ ಹೇಳಿದ್ದೆ ನಾನು. ಇವಾಗ ಇಷ್ಟು ತಗೊಂಡಿದ್ದೀನಿ ನಾನು. ಎಷ್ಟು ಬಂದಿದೆ? ಇಷ್ಟೇ ಇಷ್ಟು ಇಷ್ಟು ಮಾತ್ರ ನಾನು ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಆಕ್ಟಿವೇಟರ್ ಅಂತಾರೆ. ಇದೇ ಬಾಕ್ಸ್ ನಲ್ಲಿನೇ ಬಂದಿರುತ್ತೆ ಇದು. ಆಕ್ಟಿವೇಟರ್ ಮತ್ತೆ ಕ್ರೀಮ್ ಎರಡನ್ನೂ ಸೇರಿ ಒಂದೇ ಬಾಕ್ಸ್ ನಲ್ಲೇ ಬಂದಿರುತ್ತೆ. ಇದನ್ನ ನಾವು ಒಂದು ಕಾಲ್ ಇಂಚಿನಷ್ಟು ನಾವು ಕ್ರೀಮ್ ತಗೊಂಡಿದ್ದೀನಿ. ಇದಕ್ಕೆ ಟೆಸ್ಟ್ ಮಾಡ್ಲಿಕ್ಕೆ ಅಷ್ಟೇ ಅಲ್ವಾ, ಹಂಗಾಗಿ ನಾವು ಒಂದು ಕಾಲ್ ಇಂಚಿನಷ್ಟು ಕ್ರೀಮ್ ತಗೊಂಡಿದ್ದೀನಿ. ಇದಕ್ಕ ನಾನು ಇವೆರಡು ಬೆರಳು ಸೇರಿಸಿದ್ರೆ ಪಿಂಚ್ ಅಂತಾರೆ, ಇಲ್ಲಾಂದ್ರೆ ನಾನು ಚುಟುಕಿ ಅಂತ ಹೇಳಿದ್ದೆ. ಇವೆರಡು ಬೆರಳಿನಲ್ಲಿ ಇವಾಗ ನಾನು ಇಷ್ಟ ತಕೊಂತೀನಿ. ಎಷ್ಟು ಬರುತ್ತೆ ಅನ್ನೋದು ಅಷ್ಟು ಎಷ್ಟು ಬರುತ್ತೆ ಇಷ್ಟು ಇಷ್ಟನ್ನೇ ನಾನು ಇದಕ್ಕೆ ಹಾಕ್ತೀನಿ. ಆಕ್ಟಿವೇಟರ್ನ ಹಾಕಿ ಇವು ಎರಡನ್ನೂ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇವಾಗ ಈ ತರ ಆ ಪೌಡರು ಮತ್ತೆ ಕ್ರೀಮು ನೀಟಾಗಿ ಮಿಕ್ಸ್ ಆಗ್ಬೇಕು. ಮಿಕ್ಸ್ ಆಗೋವರೆಗೂ ನೀಟಾಗಿ ಇದನ್ನ ಮಿಕ್ಸ್ ಮಾಡಬೇಕು.
ಮಿಕ್ಸ್ ಮಾಡಿ ಇವಾಗ ನಾನು ಕೈ ಮೇಲೆ ಒಂದ್ ಸೈಡ್ ಅಪ್ಲೈ ಮಾಡ್ತಾ ಇದ್ದೇನೆ. ಇದನ್ನ ಬ್ರಷ್ ಇಂದ ಅಪ್ಲೈ ಮಾಡಬೇಕು. ಇದನ್ನ ಬ್ಲೀಚಿಂಗ್ ಸಪ್ರೇಟ್ ಆಗಿ ಒಂದು ಬ್ರಷ್ ಬರುತ್ತೆ, ಆ ಬ್ರಷ್ ಇಂದ ಅಪ್ಲೈ ಮಾಡಬೇಕು. ಇವಾಗ ಜಸ್ಟ್ ನಾನು ಇದನ್ನ ಟೆಸ್ಟ್ ಮಾಡ್ತಾ ಇದ್ದೀನಲ್ಲ, ಅದು ಹಂಗಾಗಿ ಇದೇ ಸ್ಪ್ಯಾಚುಲಾ ಇಂದಾನೆ ನಾನು ಹಿಂಗೆ ತಗೊಂಡು ಇದನ್ನ ಈ ತರನೇ ಹಿಂಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಟೆಸ್ಟ್ ಮಾಡ್ಲಿಕ್ಕೆ ಇಷ್ಟು ಸಾಕು ನಮಗೆ, ಯಾಕಂದ್ರೆ ಒಂದು ಸೈಡ್ ಒಂದು ಪ್ಲೇಸ್ ನಲ್ಲಿ ಒಂದ್ ಸ್ವಲ್ಪ ಹಾಕಿ ನಾವ್ ಇದನ್ನ ಟೆಸ್ಟ್ ಮಾಡ್ತೀವಿ. ಈ ತರ ಹಿಂಗ್ ಹಾಕಿ ನಾವು ಇದನ್ನ ಒಂದ್ ಹತ್ತರಿಂದ ಹದಿನೈದು ನಿಮಿಷ ಹಂಗೆ ಬಿಡ್ಬೇಕು. ಹತ್ತರಿಂದ ಹದಿನೈದು ನಿಮಿಷ ಹಂಗೆ ಬಿಟ್ಟು ಅವ್ರಿಗೆ ನಾವು ಕೇಳ್ತಾ ಇರ್ಬೇಕು, ಕ್ಲೈಂಟ್ಸ್ ಕೇಳ್ತಾ ಇರ್ಬೇಕು, ಇಚಿಂಗ್ ಏನಾದ್ರೂ ಆಗ್ತಾ ಇದೆನಾ ಅಂತಂದ್ ಕೇಳ್ತಾ ಇರ್ಬೇಕು. ನಾರ್ಮಲ್ ಆಗಿ ಸ್ವಲ್ಪ ಇಚಿಂಗ್ ಆಗ್ತಾ ಇದೆ ಅಂದ್ರೆ ಅದು ನಾರ್ಮಲ್, ಯಾಕಂದ್ರೆ ಬ್ಲೀಚ್ ನಲ್ಲಿ ಸ್ವಲ್ಪ ಇಚಿಂಗ್ ಇರುತ್ತೆ. ಬಟ್ ಅದಕ್ಕಿಂತ ಜಾಸ್ತಿ ಇಚಿಂಗ್ ಆಗ್ತಾ ಇದೆ, ಒಂಥರ ಬರ್ನ್ ಆಗೋ ತರ ಆಗ್ತಾ ಇದೆ ಅಂದ್ರೆ ಅವಾಗ ನಾವು ಅದನ್ನ ಬ್ಲೀಚ್ ನ ಹಾಕ್ಬಾರ್ದು. ಇವಾಗ ನಾ ಇದನ್ನ ಒಂದ್ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಮತ್ತೆ ಅದಾದ್ಮೇಲೆ ನಾರ್ಮಲ್ ಆಗಿ ಮತ್ತೆ ಹ್ಯಾಂಡ್ಸಿಗೆ ನಾನು ಬ್ಲೀಚ್ ಹಾಕ್ತೀನಿ. ಇವಾಗ ಇದನ್ನ ನಾನು ಒಂದು ಫಿಫ್ಟೀನ್ ಮಿನಿಟ್ಸ್ ಆಯ್ತು ಇದನ್ನ ಬಿಟ್ಟು ಹಾಕಿ. ನಾನು ಕೇಳಿದೆ ನಮ್ಮ ಕ್ಲೈಂಟ್ಸ್ಗೆ ಯಾವ ತರ ಅನಿಸ್ತಾ ಇದೆ ಅಂತಂದು ಕೇಳಿದೆ ನಾನು. ಈಚಿಂಗ್ ಆಗ್ತಾ ಇದೆನಾ, ಬರ್ನಿಂಗ್ ಆ ತರ ಏನಾದ್ರು ಅನಿಸ್ತಾ ಇದೆ ಅಂತ ಕೇಳಿದೆ. ಬಟ್ ಅವ್ರು ಏನೂ ಇಲ್ಲ, ನಾರ್ಮಲ್ ಆಗಿದೆ, ಸ್ವಲ್ಪ ಮಟ್ಟಿಗೆ ಇಚಿಂಗ್ ಆಗ್ತಾ ಇದೆ ಅಂತ ಹೇಳಿದ್ರು. ಹಾಗಾಗಿ ನಾನು ಇವಾಗ ಇದನ್ನ ಫುಲ್ ಹ್ಯಾಂಡ್ ಏನಿದೆ ಫುಲ್ ಹ್ಯಾಂಡ್ ವರ್ಗು ನಾನು ಬ್ಲೀಚಿಂಗ್ ಹಾಕ್ತಾ ಇದ್ದೀನಿ. ಬಟ್ ಇದನ್ನ ನಾನು ತೆಗಿತಾ ಇದ್ದೀನಿ. ಇದನ್ನ ರಿಮೂವ್ ಮಾಡಿ ಫಸ್ಟ್ ನಾನು ಕ್ಲಿನ್ಸಿಂಗ್ ಮಾಡ್ಕೊಂತೇನೆ. ಫಸ್ಟ್ ಕ್ಲಿನ್ಸಿಂಗ್ ಮಾಡ್ಕೊಂಡು ಅದಾದ್ಮೇಲೆ ಬ್ಲೀಚ್ ಹಾಕ್ತೀನಿ. ಕ್ಲಿನ್ಸಿಂಗ್ ಯಾವ ತರ ಮಾಡ್ಕೋಬೇಕು ಅನ್ನೋದನ್ನ ನೋಡೋಣ. ಇದನ್ನ ತೆಗೆದು ಬಿಡೋಣ. ಇದನ್ನ ತೆಗೆಯೋ ಮೆಥಡ್ ಅಂದ್ರೆ ಇದೆ, ಇದೇ ತರ ಸ್ಪ್ಯಾಚುಲಾ ಇಂದಾನೆ ಇದನ್ನ ತೆಗಿಬೇಕು. ತೆಗೆದು ಇದನ್ನ ಸೈಡ್ಗೆ ಇಟ್ಬಿಡೋಣ. ಇವಾಗ ಕ್ಲಿನ್ಸಿಂಗ್ ಮಿಲ್ಕ್ ತಗೊಂತಾ ಇದ್ದೇನೆ ನಾನು. ಕ್ಲಿನ್ಸಿಂಗ್ ಮಿಲ್ಕ್ ಬಂದು ಆ, ಈ ಕಂಪ್ನಿದಿದೆ, ಸಿಟ್ರಸ್ ಕಂಪ್ನಿದು ಕ್ಲಿನ್ಸಿಂಗ್ ಮಿಲ್ಕ್ ನಾನು ಇವಾಗ ಯೂಸ್ ಮಾಡ್ತಾ ಇದ್ದೀನಿ. ಈ ಕ್ಲಿನ್ಸಿಂಗ್ ಮಿಲ್ಕ್ ತಗೊಂಡು ಒಂದ್ ಸ್ವಲ್ಪ ಪಂಪ್ ಮಾಡ್ಕೊಂಡು ಈ ತರ ಒಂದ್ ಸ್ವಲ್ಪ ಟ್ಯಾಬ್ ಡ್ಯಾಬ್ ಡ್ಯಾಬ್ ಮಾಡ್ಕೊಂಡು ಕ್ಲಿನ್ಸಿಂಗ್ ಮಿಲ್ಕ್ ಅಪ್ಲೈ ಮಾಡ್ಕೊಂಡು ಫಸ್ಟ್ ಕ್ಲಿನ್ಸಿಂಗ್ ಮಾಡ್ಕೊಂಡ್ಬಿಡ್ಬೇಕು ಹ್ಯಾಂಡ್ಸ್ ಎಲ್ಲ ನೀಟಾಗಿ. ಎರಡು ಹ್ಯಾಂಡ್ಸ್ ಕ್ಲೀನ್ ಕ್ಲಿನ್ಸಿಂಗ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಈ ಕ್ಲಿನ್ಸಿಂಗ್ ಮಿಲ್ಕ್ ನ ಟೂ ಟು ತ್ರೀ ಮಿನಿಟ್ಸ್ ವರೆಗೂ ನಾವು ಮಾಡ್ಬೇಕಾಗ್ತೈತಿ.
ಹಾ.
ಸ್ಟಾಪ್ ಮಾಡಿದ್ದಿಲ್ಲ.
ನಾವ್ ಒಂದ್ two three two to three minutes ಇದು ಮಾಡ್ಕೊಂಡೆ ಇವಾಗ ಕ್ಲಿನ್ಸಿಂಗ್. ಇವಾಗ ನಾನು ಇದನ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ಇದೇ ತರನೇ ಸೆಕೆಂಡ್ ಹ್ಯಾಂಡ್ ಕೂಡ ಮಾಡ್ತೀನಿ. ಈ ತರ ಡಿಪ್ ಮಾಡಿಸಿ ಮತ್ತೆ ಒಂದು ನ್ಯಾಪ್ಕಿನ್ ತಗೊಂಡು ಈಗ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ಬೇಕು.
ಇದೇ ತರನೇ ಸೆಕೆಂಡ್ ಹ್ಯಾಂಡ್, ಈ ಹ್ಯಾಂಡ್ ಕೂಡ ಮಾಡ್ಕೊಂಡ್ಬಿಡೋಣ. ಕ್ಲಿನ್ಸಿಂಗ್ ಸ್ಟೆಪ್ಸ್ ನೋಡ್ಕೋಬೇಕು.
ಸರಿ
ನಾನು ಫಸ್ಟ್ ಅಪ್ಲೈ ಮಾಡಿದೆ. ಅಪ್ಲೈ ಮಾಡ್ಕೊಂಡು ಕ್ಲಿನ್ಸಿಂಗ್ ಮಿಲ್ಕ್ ನ ಫುಲ್ ಎಲ್ಲಾದು ನೀಟಾಗಿ ನೀಟಾಗಿ ಅಬ್ಸರ್ವ್ ಮಾಡಿದೆ, ಎಲ್ಲಾ ಕಡೆನೂ ಅಪ್ಲೈ ಮಾಡಿದೆ. ಅಪ್ಲೈ ಮಾಡೋದಾದ್ಮೇಲೆ ಈ ತರ ಮಸಾಜ್ ಮಾಡ್ತಾ ಇದ್ದೀನಿ ನಾನು. ಈ ಫಿಂಗರ್ಸ್ ಕಡೆ ರೌಂಡ್ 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 ಮಾಡ್ತಾ ಇದ್ದೀನಿ. ಮತ್ತೆ ಈ ಮುಷ್ಟಿ ಈ ತರ ಈ ಮುಷ್ಟಿ ಕಟ್ಟಿ ಈ ತರ ಏಟ್ ಟೈಪ್ ನಲ್ಲಿ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಅದಾದ್ಮೇಲೆ ಇಲ್ಲಿಂದ ರೌಂಡ್ ರೌಂಡ್ ಮಾಡ್ತಾ ಮೇಲೆವರೆಗೂ ಮಾಡ್ತಾ ಇದ್ದೀನಿ. ಇದೇ ತರ ನಾವು ಟೂ ಇಂದ ತ್ರೀ ಮಿನಿಟ್ಸ್ ವರೆಗೂ ನಾವು ಕ್ಲಿನ್ಸಿಂಗ್ ಮಿಲ್ಕ್ ಮಸಾಜ್ ಮಾಡಬೇಕು.
ಹಾ.
ಕ್ಲಿನ್ಸಿಂಗ್ ಆದ್ಮೇಲೆ ಇವಾಗ ನಾವು ಬ್ಲೀಚ್ ಹಾಕೋದು. ಬ್ಲೀಚ್ ಹಾಕೋದಕ್ಕೋಸ್ಕರ ನಾನು ಈ ಸ್ಪೂನ್ ಈ ಸ್ಪ್ಯಾಚುಲಾ ಇಂದ ಒಂದು ಕಂಪ್ಲೀಟ್ ಸ್ಪ್ಯಾಚುಲಾನ ಕ್ರೀಮ್ ತಗೊಂತಾ ಇದ್ದೀನಿ.
ತಗೊಂಡು.
ಇಷ್ಟು ಇದರಿಂದ ಒಂದು ಕಂಪ್ಲೀಟ್ ಸ್ಪ್ಯಾಚುಲಾ ನಾನು ಬ್ಲೀಚ್ ತಗೊಂಡು ಬ್ಲೀಚ್ ಕ್ರೀಮ್ ತಗೊಂಡಿದ್ದೀನಿ. ಇದಕ್ಕೆ ನಾನು ಇವಾಗ ಆಕ್ಟಿವೇಟರ್ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಆಕ್ಟಿವೇಟರ್ನ ಪಿಂಚ್, ಈ ತರ ಪಿಂಚ್ ತಗೊಂಡಾಗ ನಮಗೆ ಇಷ್ಟು ಬರುತ್ತೆ. ಈ ತರ ಎರಡ್ ಪಿಂಚ್ ನಾನು ಇದರಲ್ಲಿ ಹಾಕ್ತಾ ಇದ್ದೇನೆ. ಹಾಕಿ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ಇವಾಗ ಇದನ್ನ ನೀಟಾಗಿ ನಾನು ಮಿಕ್ಸ್ ಮಾಡ್ಕೊಂಡೆ. ಇದನ್ನ ನಾನು ಇವಾಗ ಅಪ್ಲೈ ಮಾಡ್ತೀನಿ. ಇದರಲ್ಲಿ ಸ್ವಲ್ಪ ಬ್ರಷ್ ನಲ್ಲಿ ಈ ತರ ತಗೊಂಡು ಒಂದ್ ಸೈಡ್ ಇಂದ ಅಪ್ಲೈ ಮಾಡ್ತಾ ಬರ್ಬೇಕು.
ತೀರಾ ತಿಕ್ ಲೇಯರ್ ಆಗಿ ಏನ್ ಹಾಕೋ ಅವಶ್ಯಕತೆ ಇರಂಗಿಲ್ಲ, ತಿನ್ನಾಗಿ ಹಾಕಿದ್ರೂ ಪರವಾಗಿಲ್ಲ. ಬಟ್ ಎಲ್ಲಾ ಕಡೆನೂ ಟಚ್ ನೀಟಾಗಿ ಅಪ್ಲೈ ಆಗ್ಬೇಕು ಬ್ಲೀಚ್ ಅನ್ನೋದು. ಇವಾಗ ನಾನು ಇದರಲ್ಲಿ ಒಂದು ಸ್ಪೂನು ಕ್ರೀಮ್ ತಗೊಂಡಿದ್ದೆ, ಎರಡ್ ಚುಟ್ಕಿಯಷ್ಟು ನಾನು ಎರಡ್ ಪಿಂಚ್ನಷ್ಟು ಆಕ್ಟಿವೇಟರ್ ಹಾಕಿದ್ದೆ. ಇದು ಒಂದ್ ಹ್ಯಾಂಡಿಗೆ ಮಾತ್ರ ಆಯ್ತು. ಇನ್ನ ಒಂದ್ ಹ್ಯಾಂಡಿಗೆ ಬೇಕಂದ್ರೆ ನಾನು ಇವಾಗ ಮತ್ತೆ ಅಷ್ಟೇ ಹಾಕೊಂತೀನಿ. ಬಟ್ ನೀವು ಎರಡು ಒಟ್ಟಿಗೆನೆ ಹಾಕೋಬಹುದು. ಎರಡ್ ಸ್ಪೂನು ಬ್ಲೀಚ್ ಕ್ರೀಮ್ ತಗೊಂಡು ಮತ್ತೆ ಅದಕ್ಕೆ ನಾಲ್ಕು ಪಿಂಚ್ನಷ್ಟು ನಾವು ಆಕ್ಟಿವೇಟರ್ ಏನಿದೆ ಅದನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಬೋದು. ಇವಾಗ ನಾನು ಕೂಡ ಮತ್ತೆ ಇನ್ನೂ ಒಂದ್ ಸ್ಪೂನ್ ಕ್ರೀಮ್ ತಗೊಂಡೆ, ಮತ್ತೆ ಅದರಲ್ಲಿ ಎರಡು ಚುಟ್ಕಿಯಷ್ಟು ನಾನು ಇದನ್ನ ಹಾಕೊಂಡೆ, ಎರಡು ಪಿಂಚಿನಷ್ಟು ಆಕ್ಟಿವೇಟರ್ ಹಾಕೊಂಡೆ. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಮತ್ತೆ ನಾನು ಆ ಹ್ಯಾಂಡಿಗೆ ಹಾಕ್ತಾ ಇದ್ದೀನಿ. ಒಂದ್ ಹ್ಯಾಂಡಿಗೆ ನಾನು ಕಂಪ್ಲೀಟ್ ಮಾಡಿದ್ದೀನಿ, ಇನ್ನ ಒಂದ್ ಹ್ಯಾಂಡಿಗೆ ಹಾಕೋದಿದೆ. ಒಂದ್ ಸ್ಪೂನು ಕ್ರೀಮು ಮತ್ತೆ ಒಂದ್ ಎರಡು ಪಿಂಚಿನಷ್ಟು ನಾವು ಆಕ್ಟಿವೇಟರ್ ತಗೊಂಡ್ರೆ ಅದು ಒಂದ್ ಹ್ಯಾಂಡಿಗೆ ಕಂಪ್ಲೀಟ್ ಆಯ್ತು. ಮತ್ತೆ ಇನ್ನೊಂದ್ ಹ್ಯಾಂಡಿಗೆ ಬೇಕಂದ್ರೆ ಮತ್ತೆ ತಗೋಬಹುದು ನಾವು. ಇಲ್ಲ ಅಂದ್ರೆ ಎರಡು ಒಟ್ಟಿಗೆ ಸೇರಿ ನಾವು ಮಿಕ್ಸ್ ಮಾಡ್ತೀವಿ ಅಂದ್ರೆ ಹಂಗ ಕೂಡ ಮಾಡ್ಬೋದು. ನಮಗೆ ಗೊತ್ತಾಗುತ್ತೆ ಆಲ್ರೆಡಿ ಎಷ್ಟ್ ಹಾಕ್ಬೇಕು, ಎಷ್ಟ್ ಹಾಕಿದ್ರೆ ಕರೆಕ್ಟ್ ಆಗುತ್ತೆ ಅನ್ನೋದು. ಬಟ್ ನಾನು ನಿಮಗೆ ತೋರ್ಸೋಕೋಸ್ಕರ ಇವಾಗ ನಾನು ಒಂದ್ ಹ್ಯಾಂಡಿಗೆ ಅಷ್ಟೇ ಹಾಕಿ ಫಸ್ಟ್ ತೋರಿಸಿದೆ. ಇವಾಗ ಇನ್ನ ಒಂದ್ ಹ್ಯಾಂಡಿಗೆ ನಾನು ನೀಟಾಗಿ ಮತ್ತೆ ಅದನ್ನ ಕ್ರೀಮ್ ಹಾಕೊಂಡು ಆಕ್ಟಿವೇಟರ್ ಹಾಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಂಡು ಮತ್ತೆ ಅದನ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಸೆಕೆಂಡ್ ಹ್ಯಾಂಡಿಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಇದನ್ನು ಅಷ್ಟೇ ಒಂದ್ ಸೈಡ್ ಇಂದ ನೀಟಾಗಿ ಅಪ್ಲೈ ಮಾಡ್ತಾ ಬರ್ಬೋದು, ಬರ್ಬೇಕು. ಹ್ಮ್ ತೀರಾ ತಿಕ್ ಲೇಯರ್ ಆಗಿ ಹಾಕುವಂತ ಅವಶ್ಯಕತೆ ಇರಂಗಿಲ್ಲ, ತಿನ್ ಲೇಯರ್ ಹಾಕಿದ್ರೆ ಸಾಕಾಗುತ್ತೆ. ಇದು ನೀಟಾಗಿ ಒಂದ್ ಸೈಡ್ ಇಂದ ಅಪ್ಲೈ ಮಾಡ್ಕೊಂಡು ಕೆಳಗಡೆ ಈ ಕಡೆ ಕೈ ಕೆಳಗಡೆ ಎಲ್ಲ ಅಪ್ಲೈ ಆಗಿರಂಗಿಲ್ಲ, ಒಂದ್ಸತಿ ಚೆಕ್ ಮಾಡ್ಕೊಂಡು ಅಲ್ಲಿ ಕೂಡ ಅಪ್ಲೈ ಮಾಡ್ಬೇಕು. ಈ ಕಡೆ ಹಿಂಗೆಲ್ಲ ಟರ್ನ್ ಮಾಡಿ ನೀಟಾಗಿ ಅಪ್ಲೈ ಮಾಡ್ಬೇಕು.
ಇದು ಇವಾಗ ಎರಡು ಹ್ಯಾಂಡ್ ಕಂಪ್ಲೀಟ್ ಆಯ್ತು. ಇದನ್ನ ನಾವು ಒಂದ್ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ವರೆಗೂ ಬಿಡ್ಬೇಕಾಗುತ್ತೆ. ಅದಾದ್ಮೇಲೆ ಬ್ಲೀಚಿಂಗ್ ನ ನಾವು ರಿಮೂವ್ ಮಾಡ್ಬೇಕು. ಈ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಅದಾದ್ಮೇಲೆ ಮತ್ತೆ ನಾನು ಬ್ಲೀಚಿಂಗ್ ನ ರಿಮೂವ್ ಮಾಡ್ತೀನಿ. ಇದು ಇವಾಗ ಟ್ವೆಂಟಿ ಮಿನಿಟ್ಸ್ ಆಯ್ತು. ಟ್ವೆಂಟಿ ಮಿನಿಟ್ಸ್ ಆದ್ಮೇಲೆ ಇದನ್ನ ನಾನು ಇವಾಗ ರಿಮೂವ್ ಮಾಡ್ತೀನಿ. ಇದನ್ನ ರಿಮೂವ್ ರಿಮೂವ್ ಮಾಡೋ ಮೆಥಡ್ ಮೆಥಡ್ ಅಂದ್ರೆ ಅದನ್ನೇ ಆಲ್ರೆಡಿ ನಾವು ಕ್ರೀಮ್ ಮಿಕ್ಸ್ ಮಾಡಿದ್ವಲ್ಲ, ಈ ಸ್ಪ್ಯಾಚುಲಾ ತಗೊಂಡಿದ್ವಿ ಕ್ರೀಮ್ ತೆಗಿಲಿಕ್ಕೆ, ಅದೇ ಸ್ಪ್ಯಾಚುಲಾನ ನಾನು ತಗೊಂಡಿದ್ದೀನಿ. ಈ ಸ್ಪ್ಯಾಚುಲಾ ಇಂದ ಈ ಫ್ರಂಟ್ ಇದೆ ಇದೇನಿದೆ ಇದರಿಂದ ನಾನು ತೆಗಿತಾ ಇದ್ದೇನೆ. ಒಂದ್ ಸೈಡ್ ಇಂದ ಈ ತರ ರಿಮೂವ್ ಮಾಡ್ತಾ ಇದ್ದೇನೆ. ಇದೇ ತರ ಎಲ್ಲ ಕಂಪ್ಲೀಟ್ ಆಗಿ ರಿಮೂವ್ ಮಾಡಿ ಈ ಕೈಯಿಂದ ಹಂಗೆ ರಿಮೂವ್ ಮಾಡ್ತಾ ಇದ್ದೀನಿ. ಈ ಹ್ಯಾಂಡ್ ಕೂಡ. ಇದೆಲ್ಲ ಈ ತರ ರಿಮೂವ್ ಮಾಡಿದೆ ನಾನು ಇವಾಗ. ರಿಮೂವ್ ಮಾಡಿದ ಆದ್ಮೇಲೆ ಇನ್ನ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಸ್ವಲ್ಪ ಕ್ರೀಮ್ ಉಳಿದಿದೆಯಲ್ಲ, ಇದನ್ನ ನಾನು ಇವಾಗ ಆ ನೀರ್ ತಗೊಂಡು ಬೌಲ್ ನಲ್ಲಿ ಒಂದ್ ಸ್ವಲ್ಪ ಇದನ್ನ ತಗೊಂಡಿದ್ದೀನಿ, ಸ್ಪಾಂಜ್ ತಗೊಂಡಿದ್ದೀನಿ. ಸ್ಪಾಂಜ್ ಇಂದ ಕ್ಲೀನ್ ಮಾಡ್ತಾ ಇದ್ದೀನಿ. ಎರಡು ಹ್ಯಾಂಡ್ ನಾನು ಇವಾಗ ಕ್ಲೀನ್ ಮಾಡ್ಕೊಂಡೆ. ಸ್ಪಾಂಜ್ ಅಲ್ಲಿ ನೀರ್, ಒಂದ್ ಬೌಲ್ ಅಲ್ಲಿ ಈ ತರ ನೀರ್ ತಗೊಂಡು ಒಂದ್ ಸ್ಪಾಂಜ್ ಹಾಕೊಂಡಿದ್ದೆ. ಅದೆಲ್ಲ ರಿಮೂವ್ ಆದ್ಮೇಲೆ, ಬ್ಲೀಚಿಂಗ್ ರಿಮೂವ್ ಆದ್ಮೇಲೆ ಮತ್ತೆ ಹೊಳ್ಳಿ ನಾನು ಸ್ಪಾಂಜ್ ನ ರಿಮೂವ್ ಮಾಡ್ಕೊಂಡು ಮತ್ತೆ ಒಂದ್ ನ್ಯಾಪ್ಕಿನ್ ಇಂದ ನಾನು ಡ್ರೈ ಮಾಡ್ಕೊಂಡೆ, ಪೂರ್ತಿ ನೀಟಾಗಿ ಡ್ರೈ ಮಾಡ್ಕೊಂಡೆ. ಇವಾಗ ಸ್ವಲ್ಪ ಮಾಯಿಶ್ಚರೈಸರ್ ಲಾಸ್ಟ್ ಸ್ಟೆಪ್ ಇದು, ಬ್ಲೀಚ್ ನಲ್ಲಿ ಲಾಸ್ಟ್ ಸ್ಟೆಪ್ ಮಾಯಿಶ್ಚರೈಸರ್ ಒಂಚೂರು ಅಪ್ಲೈ ಮಾಡಿ ಮಾಡಿದ್ರೆ ಅಲ್ಲಿಗೆ ಬ್ಲೀಚಿಂಗ್ ಕಂಪ್ಲೀಟ್ ಆಗುತ್ತೆ ನಮ್ದು.
ಈ ಮಾಯಿಶ್ಚರೈಸರ್ ಅಷ್ಟೇ ಹಚ್ಚಿ ಹಂಗೆ ಕೈ ಬಿಟ್ಬಿಡ್ಬಾರ್ದು. ಒಂಚೂರು ಅಬ್ಸರ್ವ್ ಆಗೋವರೆಗೂ ಒಂಚೂರು ಲೈಟ್ ಆಗಿ ಮಸಾಜ್ ಮಾಡಿದ್ರೆ ನೀಟಾಗಿ ಅಬ್ಸರ್ವ್ ಆಗುತ್ತೆ ಸ್ಕಿನ್ ಅಲ್ಲಿ.
ಮಳೆ ಭಾಳ ಕುಂತತ್ತಲ್ಲ.
ಇಲ್ಲಿಗೆ ನಮ್ದು ಬ್ಲೀಚಿಂಗ್ದು ಕಂಪ್ಲೀಟ್ ಆಯ್ತು. ಇದೇ ತರ ಇರುತ್ತೆ ಬ್ಲೀಚ್ ಅಂದ್ರೆ. ಫಸ್ಟ್ ಕ್ರೀಮ್ ನಾವು ಟೆಸ್ಟ್ ಮಾಡ್ಕೋಬೇಕು, ಬ್ಲೀಚ್ ಅವರಿಗೆ ಸೆಟ್ ಆಗ್ತಿದ್ದಾನೆ ಅಲ್ಲ ಅಂತಂದ ಹೇಳಿ. ಸೆಟ್ ಆದ್ಮೇಲೆ ಅದನ್ನ ಬ್ಲೀಚ್ ಮತ್ತೆ ಮೊದಲು ನಾವು ಟೆಸ್ಟ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಕ್ಲೆನ್ಸಿಂಗ್ ಮಿಲ್ಕ್ ಲಿಂದ ಫಸ್ಟ್ ಎರಡು ಹ್ಯಾಂಡ್ ಹ್ಯಾಂಡ್ ಮಾಡ್ತಾ ಇದ್ರೆ ಹ್ಯಾಂಡ್ಸ್, ಇಲ್ಲ ಫೇಸ್ ಮಾಡ್ತಾ ಇದ್ರೆ ಫ್ಲೇ ಫೇಸ್ ನ ಕ್ಲೀನ್ ಮಾಡ್ಕೋಬೇಕು. ಕ್ಲೆನ್ಸಿಂಗ್ ಮಿಲ್ಕ್ ಲಿಂದ ಕ್ಲೀನ್ಸ್ ಮಾಡ್ಕೋಬೇಕು. ಅದಾದ್ಮೇಲೆ ನಾವು ಫೇಸ್ಗೆ ಎಷ್ಟು ಬೇಕೋ, ಹ್ಯಾಂಡ್ಸ್ ಎಷ್ಟು ಬೇಕೋ ಅಷ್ಟು ಕ್ರೀಮ್ ನ ತಗೊಂಡು ಅಷ್ಟು ಆಕ್ಟಿವೇಟರ್ ಅದರಲ್ಲಿ ಮಿಕ್ಸ್ ಮಾಡಿ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿದಾದ್ಮೇಲೆ twenty fifteen to twenty minutes ನಾವು ಬಿಡಬೇಕು. ಅದಾದ್ಮೇಲೆ ಮತ್ತೆ ಇದೇ ತರ ಅದೇ ಸ್ಪ್ಯಾಚುಲ ಇಂದಲೇ ನಾವು ರಿಮೂವ್ ಮಾಡಬೇಕು. ರಿಮೂವ್ ಮಾಡಿ ಆದ್ಮೇಲೆ ಮತ್ತೆ ನಾವು ಇನ್ನೊಂದ್ ಸ್ವಲ್ಪ ಸ್ವಲ್ಪ ಉಳಿದಿರುತ್ತಲ್ಲ ಕ್ರೀಮು, ಅದನ್ನ ಒಂದ್ ಸ್ಪಾಂಜ್ ನೀರು ತಗೊಂಡು ಅದನ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಮತ್ತೆ ನ್ಯಾಪ್ಕಿನ್ ಇಂದ ಕ್ಲೀನ್ ಮಾಡಬೇಕು. ಇಲ್ಲಿಗೆ ನಾ ಈ ಕ್ಲೀನ್ ಮಾಡಿದಾದ್ಮೇಲೆ ಒಂಚೂರು ಮಾಯಿಶ್ಚರೈಸರ್ ಅಪ್ಲೈ ಅಪ್ಲೈ ಮಾಡಿದ್ರೆ ಅಲ್ಲಿಗೆ ನಮ್ದು ವ್ಯಾಕ್ಸಿ ಸಾರಿ ಬ್ಲೀಚಿಂಗ್ ಕಂಪ್ಲೀಟ್ ಆಗುತ್ತೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಕಂಪ್ಲೀಟ್ ಆಯ್ತು ಬ್ಲೀಚಿಂಗ್. ನಾನು ನೆಕ್ಸ್ಟ್ ಕ್ಲಾಸ್ ನಲ್ಲಿ ನಿಮಗೆ ಫೇಸ್ ಬ್ಲೀಚ್ ತೋರಿಸ್ತಾ ಇದ್ದೀನಿ. ಇನ್ನ ಯಾರಾದ್ರೂ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕ್ಲಾಸಸ್ ಏನಿದೆ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you so much.